ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ನಿನ್ನೆ ರಾತ್ರಿ ರಾತ್ರಿ ಅನೌನ್ಸ್ ಮಾಡ್ಬಿಟ್ಟು ನಮ್ಮ BCCI ಇವಾಗ ಎಲ್ಲ ಅಂದ್ರೆ ಪ್ಲೇ ಆಫ್ಸ್ ಅದೇ ರೀತಿಯಾಗಿ ಫೈನಲ್ ಎಲ್ಲ ವೆನ್ಯೂಸ್ ಗಳು ಎಲ್ಲೆಲ್ಲ ಆಗ್ತವೆ, ಯಾವ ಸ್ಟೇಡಿಯಂ ಅಲ್ಲಿ ಆಗ್ತದೆ ಅಂತ ನಿನ್ನೆ ರಾತ್ರೋರಾತ್ರಿ BCCI announce ಮಾಡ್ತು ಅಂತಾನೆ ಹೇಳ್ಬೋದಾಗಿದೆ. ಅದು ಮೇಜರ್ ಆಗಿ ಮತ್ತೊಂದು ನಮ್ಮ RCBದು ಕೂಡ ಒಂದು ಏನು SRH ಜೊತೆ ನಮ್ಮ ಹೋಮ್ ಅಲ್ಲಿ ಇತ್ತು, ಆ ಗೇಮ್ ಅನ್ನು ಕೂಡ ಇವಾಗ ಶಿಫ್ಟ್ ಮಾಡಿದೆ ಅಂತ. ಸಿಕ್ಕಾಪಟ್ಟೆ ಹೆವಿ ರೇನ್ ಆಗ್ತಿರೋದ್ರಿಂದ ನಮ್ಮ ಕರ್ನಾಟಕದಲ್ಲಂತೂ ಹೆವಿ ಅಂದ್ರೆ ಹೆವಿ, ಬೆಂಗಳೂರಂತೂ ಒಂಥರ ಸಮುದ್ರ ಆದಂಗ ಆಗಿದೆ. ಆ ರೀತಿ ಕ್ಲಿಯರೆನ್ಸ್ ಆಗಿರೋದ್ರಿಂದ ನೀರಿಂದ ಇಲ್ಲೂ ಕೂಡ ನಮ್ಮೂರಲ್ಲೂ ಕೂಡ ಒಂಚೂರು ಕೂಡ ಕರೆಂಟ್ ಇಲ್ಲ ನಿನ್ನೆಯಿಂದ. ಅದೇ ರೀತಿಯಾಗಿ ಮಳೆ ಅಂತೂ ಎಡ ಬಿಡದೆ ಹೋಯ್ತಿರೋದ್ರಿಂದ ಸಿಕ್ಕಾಪಟ್ಟೆ ಮಳೆ ನೀರಿಂದ ಅಂತೂ ಒಂದೇ ಎರಡ್ ಮಳೆಗೆಲ್ಲ ನೀರೆಲ್ಲ ತುಂಬೋಗಿದೆ ಅಂತಾನೆ ಹೇಳ್ಬೋದು. ಆ ರೀತಿ ಸಿಕ್ಕಾಪಟ್ಟೆ ಮಳೆ ಆಗ್ತಿರೋದ್ರಿಂದ BCCI ಇವಾಗ ನಮ್ಮ SRH ಜೊತೆ ಏನ್ ಮ್ಯಾಚ್ ಆಗ್ತಿತ್ತು ನಮ್ದು, ಅದು ಕೂಡ ನಮ್ಮ ಹೋಮ್ ಅಲ್ಲಿ ಆಗ್ತಿರೋದು, ಇವಾಗ ಅದು ಕೂಡ ಶಿಫ್ಟ್ ಮಾಡಿದೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಕ್ವಾಲಿಫೈಯರ್, ಸೆಮಿಫೈನಲ್, ಅದೇ ರೀತಿಯಾಗಿ ಫೈನಲ್ ಎಲ್ಲ ವೆನ್ಯೂಸ್ ಗಳನ್ನು ಇವಾಗ ನಿಗದಿಪಡಿಸಿದೆ ಅಂತಾನೆ ಹೇಳ್ಬೋದು. ಅದು ಎಲ್ಲೆಲ್ಲ ಆಗ್ತಿದೆ ಅಂತ ಎಲ್ಲವನ್ನ ನಾನು ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಅನ್ನು ವಿಸಿಟ್ ಮಾಡ್ತಾ ಹೊಸಬ್ರ ಇದ್ದ ಬೇಗ ಬೇಗ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾವು ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ರೇಟ್ ಮೊದಲೇ ನಮ್ಮ RCB ತೆಗೆದುಕೊಳ್ಳೋದಾದ್ರೆ, ಎಸ್ RCB SRH match ನಾಡ್ದು 23ಕ್ಕೆ ಏನಿತ್ತು ಅದು ಇವಾಗ ನಮ್ಮ ಚಿನ್ನಸ್ವಾಮಿಲಂತೂ ಸಿಕ್ಕಾಪಟ್ಟೆ ಹೆವಿ ರೇನ್ ಹಾಕೊಂಡು ಹೋದ್ ಮ್ಯಾಚ್ ಕೂಡ ಉಡಾಯಿಸ್ಕೊಳ್ತು KKR ಜೊತೆಗೆ. ಅದಕ್ಕಾಗಿ ಹೆವಿ ರೇನ್ ಎಕ್ಸ್ಪೆಕ್ಟೇಷನ್ ಇರೋದ್ರಿಂದ ಎಷ್ಟೇ ಡ್ರೈನೇಜ್ ಸಿಸ್ಟಮ್ ಇದ್ರೂ ಕೂಡ ಅದು ಮಳೆನೇ ನಿಲ್ದೇ ಇದ್ರಂತೂ ಆಟ ಆಡ್ಸ್ಲಿಕ್ಕಂತೂ ಆಗಲ್ಲ, ಅದು ಒಂಥರ ಸಸ್ಪೆಂಡ್ ಆಗತ್ತೆ ಅಂತ ಹೇಳ್ಕೊಂಡು ಇವಾಗ ಆ ವೆನ್ಯೂಸ್ ಗಳನ್ನ ಚೇಂಜ್ ಮಾಡಿ ಅಂತಾನೆ ಹೇಳ್ಬೋದಾಗಿದೆ. ಇವಾಗ ಲಕ್ನೋದಲ್ಲಿ ಆಗ್ತಾ ಇದೆ ಆ ಮ್ಯಾಚ್ SRH ಜೊತೆ ನಮ್ಮ RCB ಆಟ ಆಡ್ತಾ ಇರೋದು. ಅವೇಲ್ ಆಗ್ತಿರೋದ್ರಿಂದ ಸಿಕ್ಕಾಪಟ್ಟೆ ನಮ್ಮ RCB fans ಗಳಂತೂ ಖುಷಿ ಅಂತ ಇರೋದಂತ ಹೌದು. ನೆಕ್ಸ್ಟ್ ಲಕ್ನೋ ಜೊತೆ ಕೂಡ ಲಕ್ನೋದಲ್ಲೇ ಇರೋದ್ರಿಂದ ನಮ್ಮ RCB ಅಂತೂ ಹೈ ಅಂಡ್ ಕಾನ್ಫಿಡೆನ್ಸ್ ಆಗುತ್ತೆ ಯಾವ ರೀತಿ ಪಿಚ್ ಇದೆ ಅಂತ ತಿಳ್ಕೊಳ್ಳಿಕ್ಕೂ ಕೂಡ. ಆಗ ನಮ್ಮ RCB ಒಂಥರ ಅಡ್ವಾಂಟೇಜ್ ಯಾವ ರೀತಿ ಅಂತ ಹೇಳಿದ್ರೆ ನಮ್ಮ ಹೋಮಲ್ಲಿ ಆಗ್ತಿರೋದ್ರಿಂದ ಟಾಸ್ ವಿನ್ ಆಗ್ತಾ ಇರ್ಲಿಲ್ಲ ಆಗಿದ್ರು. ಆದ್ರೆ ಇವಾಗ ಅಲ್ಲಿ ಆಗ್ತಿರೋದ್ರಿಂದ ಎಲ್ಲಿ ಅಂತ ಹೇಳಿದ್ರೆ ಲಕ್ನೋದಲ್ಲಿ ಆಗ್ತಿರೋದ್ರಿಂದ ಅವೇಲ್ ಆಗ್ತಿರೋದ್ರಿಂದ ನಮ್ಮ RCB ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಇರೋದು ಅಂತ ಹೌದು. ಬೌಲರ್ಸ್ ಗಳು ಪಾರ್ಟಿಗೆ ಬರ್ತಾರೆ, ಬ್ಯಾಟರ್ಸ್ ಗಳು ಕೂಡ ಪಾರ್ಟಿಗೆ ಬರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಇದರಿಂದ ನಮ್ಮ RCB ಸಿಕ್ಕಾಪಟ್ಟೆ ಲಕ್ಕಿ ಫೇವರ್ ಆಗತ್ತೆ. ಲಕ್ನೋದಲ್ಲಿ ಆಗ್ತಿರೋದ್ರಿಂದ SRH ಕೂಡ ಬೀಟ್ ಮಾಡುವಂತ 100% ಸಾಧ್ಯತೆ ಇದೆ ಅಂತಾನೆ ಹೇಳ್ಬೋದಾಗಿದೆ. 7ಕ್ಕೆ 7 ವಿನ್ ಆಗಿರೋದ್ರಿಂದ ನಮ್ಮ RCB ಇವಾಗ ಬೇರೆ ವೆನ್ಯೂಸ್ ಗಳಲ್ಲೂ ವಿನ್ ಆಗತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ. ಇವಾಗ ಪ್ಲೇ ಆಫ್ ಗಳನ್ನು ಕೂಡ ಇವಾಗ ಶಿಫ್ಟ್ ಮಾಡಿತ್ತು ಅಂತಾನೆ ಹೇಳ್ಬೋದಾಗಿದೆ. ಮೊದಲನೇದಾಗಿ ಡೇಟ್ ಗಳು ಕೂಡ ಚೇಂಜ್ ಆಗಿತ್ತು, 29, 30, ಅದೇ ರೀತಿಯಾಗಿ 1, 3ಕ್ಕೆ ಫೈನಲ್ಸ್ ಗಳು ಆಗ್ತಿತ್ತು ಅಂತಾನೆ ಹೇಳ್ಬೋದಾಗಿದೆ. ಫಸ್ಟ್ ಕ್ವಾಲಿಫೈಯರ್ 1, ಅದೇ ರೀತಿ ನೆಕ್ಸ್ಟ್ ಎಲಿಮಿನೇಟರ್ ಕ್ವಾಲಿಫೈಯರ್ 2 ಅಂದ್ರೆ ಸೆಮಿಫೈನಲ್, ಫೈನಲ್, ಇದೆಲ್ಲ ಡೇಟ್ ಅಂತೂ ಫಿಕ್ಸ್ ಆಗಿತ್ತು. ಆದ್ರೆ ವೆನ್ಯೂಸ್ ಗಳು ಇನ್ನೂ ಕೂಡ ನಿಗದಿ ಆಗ್ಲಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ SRH ಹೋದ್ ಬಾರಿ ಅದೇ ರೀತಿ KKR ಹೋದ್ ಬಾರಿ ಫೈನಲ್ ಇಷ್ಟ ಆಗಿರೋದ್ರಿಂದ ಅಲ್ಲೇ ಆಗ್ತಿತ್ತು ವೆನ್ಯೂಸ್ ಗಳಲ್ಲಿ. ಆದ್ರೆ ಇವಾಗ ಎಲ್ಲ ಕೂಡ ಚೇಂಜ್ ಆಗಿದೆ ಅಂತಾನೆ ಹೇಳ್ಬೋದಾಗಿದೆ. ಪುಣ್ಯ KKR ಒಂದು ಆಗ್ತಾ ಇದ್ರೆ ಅದು ಕೂಡ ಸ್ಮಾಲ್ ಗ್ರೌಂಡ್ಸ್ ಆಗಿರೋದ್ರಿಂದ ಇವಾಗ ಅಹಮದಾಬಾದ್ ಅಲ್ಲಿ ಆಗ್ತಿರೋದ್ರಿಂದ ಸ್ವಲ್ಪ ಅಡ್ವಾಂಟೇಜ್ ಇದೆ. ಮತ್ತೆ ಕ್ವಾಲಿಫೈಯರ್ ಇದು ಕೂಡ ಬೇರೆ ಗ್ರೌಂಡ್ ಅಲ್ಲಿ ಆಗ್ತಿರೋದ್ರಿಂದ ಅದು ಎಲ್ಲಿ ಅಂತ ಕೇಳಿದ್ರೆ ಚಂಡೀಗಢದ ರಾಜ ಸಿಂಗ್ ಸ್ಟೇಡಿಯಂ ಅಲ್ಲಿ ಆಗ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ಒಂಥರ ಯಜುವೇಂದ್ರ ಸ್ಟೇಡಿಯಂ ಅಲ್ಲಿ ಆಗ್ತಿದೆ ಸಿಂಗ್, ಅದು ಕೂಡ ಚಂಡೀಗಢ ಅಲ್ಲಿ ಆಗ್ತಿರೋದ್ರಿಂದ ಅದು ಕೂಡ ಕ್ವಾಲಿಫೈಯರ್ 1 29ಕ್ಕೆ ಆಗ್ತಿರೋದು ಚಂಡೀಗಢದಲ್ಲಿ. ಅದೇ ರೀತಿಯಾಗಿ ಎಲಿಮಿನೇಟರ್ ಕೂಡ 30ನೇ ತಾರೀಕಿಗೆ ಚಂಡೀಗಢ ಅಲ್ಲಿ ಆಗ್ತಿದೆ ಅಂತಾನೆ ಹೇಳ್ಬೋದಾಗಿದೆ, ಮುಲ್ಲಾಪುರದಲ್ಲಿ. ಇದೊಂಥರ ಬೆಸ್ಟ್ ನಮ್ಮ RCB ಸ್ವಲ್ಪ ಅಡ್ವಾಂಟೇಜ್ ಆಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಈ KKR ಅದೇ ರೀತಿ SRH ground ಆಗಿದ್ರೆ SRH ಅವರು ಬೇಕು, KKR ground ಅಂತೂ ಬೇಡ ಬೇಡಾಗಿತ್ತು. ಒಂಥರ ನಮ್ಮ RCB ಒಂಥರ ಸಿಕ್ಕಾಪಟ್ಟೆ ಫೇವರ್ ಆಗ್ತಾ ಇದೆ ಎಲ್ಲ ಗ್ರೌಂಡ್ಸ್ ಗಳು ಕೂಡ. ಅದೇ ರೀತಿಯಾಗಿ ಸಿಚುವೇಶನ್ ಎಲ್ಲ ನೋಡ್ತಾ ಇದೆ. ನಮ್ಮ RCB ಒಂಥರ ಯಾವ್ದೇ ಟೀಮ್ ಆದ್ರೂ ಕೂಡ ಬೇರೆ ವೆನ್ಯೂಸ್ ಗಳಾದ್ರೆ ನಮ್ಮ RCB ಏನು ಟೆನ್ಷನ್ ಇಲ್ಲ. ಮೇನ್ ಆಗಿ GT ಒಂದು ಹೊಡೆಯೋದೊಂದು ಟೆಕ್ನಿಕ್ ಒಂದು ಇದ್ರೆ ಮತ್ತೆ ಯಾವ್ದೇ ಟೀಮ್ ಬಂದು ಅಷ್ಟು ಕಾನ್ಫಿಡೆನ್ಸ್ ಎಲ್ಲ ಇದೆ ನಮ್ಮ RCB ಈ ಬಾರಿ ಟೀಮ್ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ಇವಾಗ ಜೂನ್ 1ನೇ ತಾರೀಕು ಅಂದ್ರೆ ಸೆಮಿಫೈನಲ್ ಆಗ್ತಿರೋದ್ರಿಂದ ಅದು ಕೂಡ ನರೇಂದ್ರ ಮೋದಿ ಸ್ಟೇಡಿಯಂ ಅಹಮದಾಬಾದ್ ಅಲ್ಲಿ ಹ್ಯೂಜ್ ದೊಡ್ಡ ಗ್ರೌಂಡ್. ಅದೇ ರೀತಿಯಾಗಿ 3ನೇ ತಾರೀಕು ಜೂನ್ ಅಲ್ಲಿ ಅಹಮದಾಬಾದ್ ಸ್ಟೇಡಿಯಂ ಅಲ್ಲಿ ಫೈನಲ್ ಆಗ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ನಮ್ಮ RCB ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಆಗಿರೋದ್ರಿಂದ ಎಲ್ಲ ವೆನ್ಯೂಸ್ ಗಳು ಚೇಂಜ್ ಆಗಿರೋದು ನಮ್ಮ RCB ಸಿಕ್ಕಾಪಟ್ಟೆ ಹೈ ಆನ್ ಕಾನ್ಫಿಡೆನ್ಸ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ನಮ್ಗಂತೂ ಒಳ್ಳೇದಾಯ್ತು ಫ್ಯಾನ್ಸ್ ಗಳಿಗೆ, ಅದೇ ರೀತಿ ಪ್ಲೇಯರ್ಸ್ ಗಳಿಗೂ ಕೂಡ. ನಮ್ಮ ಚಿನ್ನಸ್ವಾಮಿಯಲ್ಲಿ ಆಗಿದ್ರು, ಅದೇ ರೀತಿ KKR ಆಗಿದ್ರು, ವಾಂಖೇಡೆದಲ್ಲಿ, ಇದು ಮೂರು ಗ್ರೌಂಡ್ ಒಂದೇ ತರ ಗೈಸ್. ಲಿಟ್ರಲಿ ಟಾಸ್ ಸಿಕ್ಕಾಪಟ್ಟೆ ಕ್ರೂಷಲ್ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲ ಅಹಮದಾಬಾದ್ ಅಲ್ಲಿ ಅದು ಸ್ವಲ್ಪ ಆದ್ರೂ ಬೇಕಾಗುತ್ತೆ, ಒಂದು 200+ ಹೊಡೆದ್ರು ಕೂಡ ಚೇಸಿಂಗ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಆಗತ್ತೆ. ನನ್ ಪ್ರಕಾರ ನಮ್ಮ RCB ಒಳ್ಳೇದಾಗಿ ಫೇವರ್ ಆಗ್ತಿದೆ ಅಂತಾನೆ ಹೇಳ್ಬೋದಾಗಿದೆ ಈ ಟೆಕ್ನಿಕ್ ಗಳು ಅಂತೂ. ನೋಡೋಣ ಯಾವ ರೀತಿ ಆಗತ್ತೆ. ಅದೇ ರೀತಿ ಈ ಕ್ವಾಲಿಫೈ ಅಂತೂ ನಮ್ಮ RCB ಆಗ್ಲೇ ಆಗಿದೆ. ಇವತ್ತಿನ ಮ್ಯಾಚ್ ಅಲ್ಲಿ ಯಾರು ಕ್ವಾಲಿಫೈ ಆಗ್ತಾರೆ, ಟಾಪ್ 4 ಯಾವ್ಯಾವ ಟೀಮ್ ಬರುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ನಮ್ಮ RCB ವೆನ್ಯೂಸ್ ಗಳು, ಮ್ಯಾಚ್ ನ ವೆನ್ಯೂಸ್ ಗಳು ಚೇಂಜ್ ಆಗಿರೋದ ರೀತಿಯಾಗಿ ಸೆಮಿಫೈನಲ್, ಫೈನಲ್, ಎಲಿಮಿನೇಟರ್, ಕ್ವಾಲಿಫೈಯರ್ 2 ಎಲ್ಲ ವೆನ್ಯೂಸ್ ಗಳು ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.